ಶಿವ ಶಿವ, ಯೋನ್ ಬಿಸ್ಲಪ್ಪ ಇದು. ಶಿವರಾತ್ರಿ ಕಳ್ದಂಗೆ ಬಿಸಿಲು ಜಾಸ್ತಿ ಆಗ್ತೈತೆ.
ಉಫ್, ಯಪ್ಪಾ, ಸುಸ್ತಾಗೋತು.
ಇದ್ಯಾಕ್ಲೋ ಯಜಮಾನ, ಎಲ್ಲಿಗೆ ಹೋಗಿದ್ದೆ? ಹಿಂಗ್ ಸುಸ್ತಾಗಿ ಬಂದು ಕುತ್ಕಂತದೀಯಾ?
ಅಜೋ, ಆಟ ಆಡಕ್ ಹೋಗಿದ್ದೆ ಕಣಜ. ಬಿಸ್ಲು ಅಂದ್ರೆ ಬಿಸ್ಲು. ಆ ಬಿಸ್ಲಾಗಿ ಊಟತನ ಆಟ ಆಡಿದ್ವಾ. ಆ ಪ್ರದೀಪ ಆಟ ಆಡಕರ ಮೋಸ ಮಾಡ್ದ. ಅದಕ್ಕೆ ಹೋಗಲೇ ನೀನ್ ಆಟನೂ ಬೇಡ ಏನು ಬೇಡ ಅಂತ ಹೇಳಿ ಮನೆಗೆ ಓಡ್ ಬಂದೆ ಕಣಜ. ಹೊಟ್ಟೆ ಬೇರೆ ಹಸುವಾಗಿತ್ತ, ಅದಕ್ಕೆ ಓಡ್ ಬಂದೆ. ಓಡ್ ಬಂದಲ್ಲ, ಸುಸ್ತಾಗೋತು.
ಆ ಎಂತ ದೊಡ್ಡ ಕೆಲಸ ಮಾಡ್ಕೊಂಬಂದಿಯಪ್ಪ, ಸುಸ್ತಾಗಿ ಮನೆಗೆ ಬಂದಿದೀಯ ಬದುಕು ಮಾಡಿ.
ಈ ಅಜ್ಜಂತ್ರಿ ಕಣ, ನಂಗೆ ಸಿಕ್ಕರೆ ಸಾಕು, ನಂಗೆ ಕೊಂಕ್ ಮಾತಾಡಕ್ ಶುರು ಮಾಡ್ಬಿಡ್ತತೆ. ಅಯ್ಯಯ್ಯೋ, ನಮ್ಮ ಅಜ್ಜಿನ ಇದು. ನಮ್ಮ ಅಜ್ಜಿ ಯಾಕೆ ಹಿಂಗ್ ಮಾಡ್ಕೊಂಡತೆ ಕೂದ್ಲನ್ನ? ಅಜೋ, ಅಜ.
ಯೋನೋ?
ಅಲ್ಲೊಂದೀಟ್ ನೋಡ ಆ ಕಡೆ.
ಯೋನ್ಲಾ ಅದು?
ನೀ ನೋಡ್ ಮೊದ್ಲು.
ಅಯ್ಯಯ್ಯಯ್ಯ, ಅಂಥದ್ದು ಯೋನ್ ಇದುತ್ತ ಅಲ್ಲಿ?
ನೀನ್ ಮೊದ್ಲು ನೋಡು, ಆಮೇಲೆ ಯೋನೈತೆ ಅಂತ ಹೇಳುವಂತೆ.
ಅಲೆ ಇವಳೇ, ಇದೇನೇ ಇದು ನಿನ್ನ ಅವತಾರ? ಇದ್ಯಾಕೆ ಹಿಂಗ್ ಮಾಡ್ಕೊಂಡಿಯ ಕೂದಲ್ನ? ಲೇ, ನಿನ್ನನೇ ಕಣೆ ಕೇಳ್ತಾ ಇರೋದು, ಇದ್ಯಾವ್ದೇ ಇದು ನಿನ್ ಹೊಸ ಅವತಾರ?
ಮಾವ, ತಗೊಳ್ಳಿ.
ಒಲೆ, ಇದ್ಯಾಕೆ ಹಿಂಗ್ ಮಾತಾಡ್ತಿದೀಯ? ಏನು ಸೂರ್ಯನ್ ಯಾ ಕಡೆ ಬೇರೆ ಕಡೆ ಏನಾರ ಹುಟ್ಟಿದ್ನ ಹೆಂಗೆ? ಇದೇನ್ ನೀನು ಈ ಥರ ಈ ಪಾಟಿ ಬದಲಾಗಿದೀಯಾ?
ಹ್ಞೂ ಕಣಜ, ಈ ಅಜ್ಜಿ ನೋಡು ಹೆಂಗ್ ಮಾತಾಡ್ತೈತೆ, ನಿನ್ನನ್ನೇ ಮಾವ ಅಂತ ಕರಿತೈತಿ.
ಅದೇ ನನಗೂ ಗೊತ್ತಾಗ್ತಿಲ್ಲ ಕಣ್ಲ, ನಿಮ್ಮ ಅಜ್ಜಿಗೆ ಏನಾರ ಹುಚ್ಚಿಗಿಚ್ಚ ಹಿಡಿದ್ಬಿಡ್ತಾ ಹೆಂಗೆ?
ಅಯ್ಯಯ್ಯೋ, ನಮ್ಮ ಅಜ್ಜಿ ಹುಚ್ಚಿಡ್ದತೆ. ಅಯ್ಯಯ್ಯೋ, ಏನಪ್ಪ ಮಾಡೋದು ಇವಾಗ ದೇವ್ರೇ? ಅಜ್ಜಿ, ಓ ಅಜ್ಜಿ. ಏನಪ್ಪ ಮೊಮ್ಮಗನೇ? ಅಜ್ಜ, ಈ ಅಜ್ಜಿಗೆ ಯೋನ ಆಗೈತೆ. ಹ್ಞೂ, ಈ ಅಜ್ಜಿ ನೋಡು, ಯಾವಾಗ್ಲೂ ನಿನ್ನನುವೆ ನನ್ನನುವೆ ಇಬ್ಬರನ್ನು ಬೈತುತ್ತು. ಬೀದಿ ಸುತ್ಕೊಂಡ್ ಬರ್ತೀರಾ, ಅಡ್ಡಾಡ್ಕೊಂಡ್ ಬರ್ತೀರಾ ಮನೆಗೆ ಅಂತ ಹೇಳಿ. ಇವತ್ ನೋಡು ಹೆಂಗ್ ಮಾತಾಡ್ತೈತೆ. ಇದೇನು ತಲೆ ಕೂದಲೆಲ್ಲ ಹಿಂಗ್ ಕತ್ತರಿಸ್ಕೊಂಡತೆ? ನಿನಗ್ ನೋಡಿದ್ರೆ ಮಾವ ಅಂತೈತೆ, ನನಗ್ ನೋಡಿದ್ರೆ ಮೊಮ್ಮಗನೇ ಅಂತೈತೆ. ಏನಾಗೈತಜೋ ಈ ಅಜ್ಜಿಗೆ?
ಹೌದು ಕಣ್ಲ ಪಾಪ, ನಿಮ್ಮ ಅಜ್ಜಿಗೆ ಏನೋ ಆಗೈತಿ. ನಿಮ್ಮ ಅಜ್ಜಿ ಹಿಂಗೆ ಮಾತಾಡಳೆ ಅಲ್ಲ, ಹಿಂಗೆ ಸಮಾಧಾನವಾಗಿ ನಿಂತ್ಕೊಳಳೆ ಅಲ್ಲ. ನಿಮ್ಮ ಅಜ್ಜಿ ಹೊರಗೆ ಬಂದರೆ ಸಾಕು ವಟ ವಟ ಅನ್ಕಂತ ಬರೋಳು. ಈ ಇವಳು ನೋಡಿದ್ರೆ ಹಿಂಗೆ ನಿಂತ್ಕೊಂಡಳೆ ಅಂದರೆ ಈಕಿಗೆ ಏನೋ ಆಗೈತೆ ಬಿಡ. ಯಾವ್ದೋ ದೆವ್ವ ಗಿವ್ವ ಬಂದು ಮೆಟ್ಕೊಂಡು ಉರಂಗೈತಿ ಈಕಿಗೆ.
ಹೌದು ಕಣಜ, ಇರ್ಬೋದು. ಯಾವ್ದ ಯೋನ್ ದೆವ್ವ ಬಂದ್ ಮೆಟ್ಕೊಂಡಿರ್ಬೇಕು. ಅದಕ್ಕೆ ಈ ಅಜ್ಜಿ ಕೂದಲೆಲ್ಲ ಕತ್ತರಿಸ್ಕೊಳತ್ತೆ. ಅಯ್ಯಯ್ಯೋ, ನನಗ್ ಭಯವಾಗ್ತೈತ್ ಕಣಜೋ ದೆವ್ವ ಅಂದ್ರೆ.
ಏ ಸುಮ್ಕಿರ್ಲ ಪಾಪ, ಏನನ್ನ ಹೇಳ್ಬೇಡ. ನೀನು ಏಣ್ ದೆವ್ವ ಗಿಣ್ ದೆವ್ವ ಅಂದ್ರೆ ನನ್ಗೆ ಇನ್ನೂ ಭಯವಾಗ್ತೈತೆ.
ಹ್ಞೂ ಕಣಜ, ನಾನ್ ಯಾಕ್ ಸುಳ್ಳು ಹೇಳಿ? ಅಜ್ಜಿ ಮಕ ನೋಡು, ಯಾವ್ದೋ ಹೆಣ್ ದೆವ್ವನೇ ಮೆಟ್ಕೊಂಡಿರ್ಬೇಕು ಕಣಜ.
ಅಯ್ಯಯ್ಯೋ, ನಿಮ್ಮ ಅಜ್ಜಿ ನ್ಯಾಟ್ಗಿದಾಗ್ಲೇ ನನ್ನನ್ನ ಹೆಂಗ್ ಬೇಕಂಗ್ ಹಿಗ್ಗ ಮುಗ್ಗ ಬೈಯೋಳು. ಇನ್ನ ದೆವ್ವ ಗಿವ್ವ ಮೆಟ್ಗೆನತಿ ಅಂದ್ರೆ ನಾನು ಸುಮ್ಮನೆ ಬಿಟ್ಟಾಳೆ, ಇವತ್ತು ಬಿಸಾಕ್ತಾಳ ಆಟೆಯ.
ಇಲ್ಲ ಲಂಗು ಮಾವ, ನಾನೇನು ಮಾಡಕ್ಕಿಲ್ಲ. ತಗೊಳ್ಳಿ, ಶರ್ಬತ್ ಕುಡಿಲಿ. ಅಜ್ಜ, ಈ ಅಜ್ಜಿ ಮಾತುನು ಬದ್ಲಾಗ್ ಹೋಗೈತೆ. ಹಂಗಾದ್ರೆ ಈ ಅಜ್ಜಿ ನಿಜವಾಗ್ಲೂ ಯಾವ್ದೋ ಹೆಣ್ ದೆವ್ವನೇ ಮೆಟ್ಕೊಳತ್ತೆ ಕಣಜೋ. ಅಯ್ಯಯ್ಯೋ.
ಹಂಗಂತೀಯನ್ಲ ಪಾಪ? ಹೌದು ಹೌದು, ನಿಮ್ಮ ಅಜ್ಜಿ ಹಿಂಗೆಲ್ಲ ಮಾತಾಡ್ದಾಳೆ ಅಲ್ಲ, ನಿಮ್ಮ ಅಜ್ಜಿ ಮಾತುನು ಬದ್ಲಾಗೈತಿ ಅಂದ್ರೆ ನಿಮ್ಮ ಅಜ್ಜಿಗೆ ಯೋನ ಆಗೈತ್ ಕಣ್ಲ. ಯೋನ ನೀನು ಹೇಳ್ದಂಗೆ ಯೋನ ಮೆಟ್ಗೆಣತ್ ನಿಮ್ಮ ಅಜ್ಜಿಗೆ.
ಅಯ್ಯಯ್ಯೋ ಅಜ್ಜ, ಮೊದ್ಲಿಲ್ಲಿಂದ ಓಡೋಗನ ಬಾರಜ್ಜ. ಈ ಹೆಣ್ದೆವ್ವ ನಮ್ಮನ್ ಏನಾರ ಎತ್ತಿ ಬಿಸಾಕ್ಬಿಟ್ರೆ ಏನ್ ಮಾಡ್ತೀಯ? ಬಾರಜ್ಜ, ಓಡೋಗನ ಇಲ್ಲಿಂದ. ಮಾವ, ಲಂಗು ಮಾವ, ತಗೊಳ್ಳಿ, ಜ್ಯೂಸ್ ಕುಡಿಲಿ. ಅಯ್ಯಯ್ಯೋ ಅಜ್ಜ, ನಾನ್ ಮೊದ್ಲಿಲ್ಲಿಂದ ಓಡಕ್ಕಿನ್ ಕಣಜ್ಜ, ಎಸ್ಕೇಪ್.
ಲೇ ಪಾಪ, ನಿತ್ಕೊಳ್ಳ, ಎಲ್ಲಿ ಕೊಡಕ್ಕಿಯ?
ಆ, ನಾನೆಲ್ಲಾರ ಇಲ್ಲೇ ನಿಂತ್ಕೊಂಡ್ರೆ ಅಷ್ಟೇ, ಆ ಅಜ್ಜಿ ನನ್ನನ್ನ ಎತ್ತಿ ಬಿಸಾಕ್ಬಿಡ್ತತೆ. ಮೊದ್ಲೇ ದೇವ್ ಸೇರ್ಕೊಂಡಂತ ಅಜ್ಜಿ ಮೈಗೆ, ಇನ್ನೇನಾರ ನಾನು ಇಲ್ಲೇ ಕುತ್ಕೊಂಡ್ರೆ ಆಟೆಯ. ಹೋಗಜ್ಜ, ಮೊದ್ಲು ಎದ್ದು ನೀನು ಓಡೋಗಜ್ಜ. ಅಜ್ಜ, ಅಜ್ಜಿ ಇಲ್ಲೇ ಐತೆ. ಹಂಗಂದ್ರೆ ಇವ್ರು ಯಾರು?
ಅಯ್ಯೋ ಹೌದು ಕಣ್ಲ ಪಾಪ, ನಂಗೂ ಗೊತ್ತಾಗ್ತಿಲ್ಲ ಯಾರ್ಲ ಇದು.
ಈ ಅಜ್ಜಿನೂ ನಮ್ಮ ಅಜ್ಜಿನೂ ನೋಡಕ್ ಒಂದೇ ತರ ಅದಾರೆ. ಅಯ್ಯಯ್ಯೋ, ಯಾರಪ್ಪ ಇವ್ರು? ಅಜ್ಜಿ, ಅಜ್ಜಿ, ನೀನೇ ತಾನೇ ಇಲ್ಲಿ ನಿಂತಿರೋದು? ಹ್ಞೂ ಕಣ್ಲ, ನಾನೇಯ. ಅಜ್ಜ, ಇದೇ ನಮ್ಮ ಅಜ್ಜಿ. ಹ್ಞೂ, ಈ ಅಜ್ಜಿ ಯಾರೋ ಏನೋ.
ಲೇ ಗುಂಡಿ, ಯಾರ್ಲೇ ಇವಳು? ನಿನ್ ಥರನೇ ಅದಾಳೆ. ನಾನು ಒಂದು ಕ್ಷಣ ನೀನೇ ಅಂತ ಅನ್ಕೊಂಬಿಟ್ಟೆ ಈಕಿನ.
ಯಾರಂತ ಕಂಡಿಡಿಲ್ವ ನೀನು? ಆ, ಗೊತ್ತಿಗ್ಲಿಲ್ವೇ ನಿನ್ಗೆ ಯಾರು ಅಂತ?
ಯಾರೇ? ನನಗೆ ಗೊತ್ತು ಸಿಗ್ಲಿಲ್ಲ ಬಿಡು.
ಅಯ್ಯೋ ನಿನ್ನ, ಆಕಿ ಮಾತ್ ಕೇಳಿಸ್ಕೊಂಡು ನೀನ್ ಗೊತ್ತಿಗ್ಲಿಲ್ವೇ?
ಎಲ್ ಕಣೆ, ಆ ಯಾರು ಇವಳು?
ಮಾವ, ಲಂಗು ಮಾವ, ನಾನು ಲಂಗು.
ಆ ಲಂಗು, ಈ ಮಾತು ನೀವೆಲ್ಲ ಕೇಳಿದಿನಲೇ, ನೆನಪಿಗೆ ಬರ್ತಿಲ್ಲ.
ಏ, ಈ ವಜ್ಜಂತ್ರು ಕಣ. ಆ ಆಟ ಗೊತ್ತಿಗ್ಲಿಲ್ವೇ? ನಾಟಕ ಮಾಡ್ತಿದೀಯಲ್ಲ. ಆಕಿ ನನ್ನಂಗೆ ಹೋದಳೆ ಅಂದ್ಮೇಲೆ ಇನ್ಯಾರಾಗಿರ್ತಾಳೆ ಹೇಳು? ಆ ಅಕ್ಕಿನೇ ನನ್ ತಂಗಿ ರಂಗು. ರಂಗು ಬಂದಾಳ ನೋಡು.
ಓ ರಂಗುನ, ನಮ್ಮ ರಂಗು. ಅಯ್ಯಯ್ಯೋ, ನನಗೆ ಗೊತ್ತೇ ಸಿಗ್ಲಿಲ್ವಲ್ಲೇ. ನಾನು ಒಂದು ಕ್ಷಣ ಇದೇನಪ್ಪ ಇದು, ನೀನು ಹಿಂಗಾಗಿ ಬಂದೀಯ ಅಂತ ಅನ್ಕೊಂಬಿಟ್ಟೆ. ಹ್ಞೂ, ನನಗೆ ಗೊತ್ತೇ ಸಿಗ್ಲಿಲ್ಲ ಇವಳು.
ಮಾವ, ಲಂಗು ಮಾವ, ಚೆನ್ನಾಗಿದಿಲ್ಲ?
ಹ್ಞೂ ಕಣೆ ಲಂಗು, ಲಂಗು ಲಗಾಮಿಲ್ಲದ ಲಂಗು, ಚೆನ್ನಾಗಿದ್ದೀನಿ ಕಣೆ. ಇವನೇ ಗೊತ್ತೇ ಸಿಗ್ಲಿಲ್ಲ, ಹಿಂಗೆ ನಾಟಕ ಮಾಡ್ಬಿಟ್ಟೆ. ನಾನು ಒಂದು ಕ್ಷಣಕ್ಕೆ ಹೆದ್ರಿಕೆ ಬಿಟ್ನಲ್ಲೇ, ನನ್ನನ್ನೇ ಹಂಗೆ ಹೆದರ್ಸ್ಬಿಟ್ಟೆ. ನಾನು ನಮ್ಮಳಿಗೆ ಏನೋ ದೆವ್ವ ಗಿವ್ವ ಮೆಟ್ಕೇನೋ ಹಿಂಗೆ ಮಾತಾಡ್ತದಳೆ ಅಂತ ಅನ್ಕೊಂಬಿಟ್ಟೆ. ನೀನು ಈ ವರ್ಷ ಆದ್ಮೇಲೆ ಇಲ್ಲಿಗೆ ಬಂದೀಯ, ಹೆಂಗೆ ಗೊತ್ತು ಸಿಗ್ತತಿ ಹೇಳು? 7 ವರ್ಷ ಆತ್ ನೀನು ನೋಡಿ. ಅವಾಗ ನಿಮ್ಮ ಅಕ್ಕನ ಮದುವೆ ಆದಾಗ ನೋಡಿದ್ ನಿನ್ನನ್ನು. ಹ್ಞೂ, ನಾನು ನೋಡೇ ಇರಲಿಲ್ಲ ಇಲ್ಲಿವರೆಗೂ, ಮತ್ತೆ ಹೆಂಗೆ ಗೊತ್ತು ಸಿಗ್ತಿ ಹೇಳು?
ಹ್ಞೂ ಲಂಗು ಮಾವ, ನಿಮ್ಮನ್ನೆಲ್ಲ ನೋಡಿ ತುಂಬಾ ವರ್ಷಗಳೇ ಆಗಿತ್ತಲ್ಲ, ಅದಕ್ಕೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಒಳ್ಳೇದಾತ್ ಬಿಡವ ರಂಗು, ಇಷ್ಟು ವರ್ಷ ಆದ್ಮೇಲೆ ಆದ್ರೂ ಬಂದೆಲ್ಲ ನೋಡಕ್ಕೆ.
ಹ್ಞೂ, ಇದ್ದಕ್ಕಿದ್ದಂಗೆ ಯಾಕೈ ನೋಡಂಗಾತಂತೆ, ಅದಕ್ಕೆ ನೆನ್ಸ್ಕೊಂಡು ಮಾಡೋ ಕೆಲಸ ಎಲ್ಲ ಬಿಟ್ಟು ಓಡ್ ಓಡ್ ಬಂದಳೆ.
ಏ, ನನಗೆ ನಿಜವಾಗ್ಲೂ ಗೊತ್ತು ಸಿಗ್ಲಿಲ್ಲ ಕಣೆ. ನಾನು ನೀನೇ ಮಾಡ್ಕೊಂಡಿದ್ದೆ, ಈಕಿ ಏನಪ್ಪ ಈಕಿ ನಮ್ಮಕ್ಕಿ ಹಿಂಗಾಗಿದ್ದಾಳಲ್ಲ ಅಂತಂದು ಒಂದು ಕ್ಷಣ ನನಗೆ ಭಯವಾಗೋತು.
<laughs> ಅಂತೂ ನಮ್ ರಂಗು ಅವ್ರ ಮಾವು ನಂಗೆ ಎದುರಿಸ್ಬಿಟ್ಲು. ಇಲ್ ಕಣಕ, ನಾನೇನ್ ಮಾವಯ್ಯನ ಎದುರಿಸ್ಲಿಲ್ಲ, ಮಾವಯ್ಯನೇ ನನ್ ನೋಡಿ ಎದುರ್ಕೊಂಡು. ಹೆಂಗ ಒಟ್ನಲ್ಲಿ ಮಾವಯ್ಯ ನಿನ್ನನ್ ಗೊತ್ತಿಡಿಲಿಲ್ಲ ಬಿಡು. ತಗೊಳ್ಳಿ ಮಾವಯ್ಯ, ತುಂಬಾ ಎದುರ್ಕೊಂಡು ಸುಸ್ತಾಗಿದ್ದಿಲ್ಲ, ಜ್ಯೂಸ್ ಕುಡಿಲಿ.
ನಿನ್ನ ಭಾಷೆ ನೋಡಿ ಆದರೂ ನಾನು ಕಂಡುಹಿಡಿಬೇಕಾಗಿತ್ತು. ನಾನು ಒಂದು ಕ್ಷಣಕ್ಕೆ ನನ್ನ ನೆನಪೇ ಬರಲಿಲ್ಲ.
ಇಲ್ಲಿ ಬಿಡಿ ಮಾವಯ್ಯ, ನಾನ್ ಬಂದು ತುಂಬಾ ವರ್ಷಗಳೇ ಆಯ್ತಲ್ಲ, ಅದಕ್ಕೆ ನಿಮ್ಗೆ ನೆನ್ಪಿಗೆ ಬಂದಿಲ್ಲ.
ಹ್ಞೂ, ಅದೇನ ನಿಜ ಬಿಡು.
ಲೇ ಪಾಪ, ನೀನ್ ಯಾಕೆ ಹಂಗ್ ನಿಂತ್ಕೊಂಡಿ ಅಲ್ಲಿ? ಬಾರ ಇಲ್ಲಿ. ಅಜ್ಜಿ, ಇಲ್ಲಿ ಏನ್ ನಡೀತೈತೆ? ನನಗೊಂದು ಅರ್ಥ ಆಗ್ತಿಲ್ಲ. ನಾನೆಲ್ಲ ಅರ್ಥ ಮಾಡಿಸ್ತೀನಿ, ಬಾರ್ಲಾ ಇಲ್ಲಿ. ಪಾಪಣ್ಣ, ಇವಳು ಯಾರು ಅನ್ಕೊಂಡಿಯ? ನನ್ ತಂಗಿ ರಂಗು ಅಂತ, ಬೆಂಗಳೂರಿಂದ ಬಂದಳ ನಾನ್ ನೋಡಕ್ಕೆ. ನಿನಗೆ ಸಣ್ಣ ಅಜ್ಜಿ ಆಗ್ಬೇಕು. ಹೌದೇನಜ್ಜಿ? ನಾನೆಲ್ಲ ಈ ಅಜ್ಜಿ ನೋಡಿ ನೀನೇ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಹ್ಮ್, ನೀನೇ ಅಂತ ಅನ್ಕೊಂಡು ಎದ್ರುಕೊಂಡು ಓಡೋಗ್ಬಿಟ್ಟೆ. ಈ ಅಜ್ಜಿ ಹಿಂಗ್ ಮಾತಾಡ್ತೈತಿ, ಈ ಅಜ್ಜಿಗೆ ಏನಾರ ದೆವ್ವ ಗಿವ್ವ ಮೆಟ್ಕೊಂಡತ್ತ ಅಂತ ಹೇಳಿ. ಹ್ಮ್. ಏನಪ್ಪ ಮೊಮ್ಮಗನೇ, ಚೆನ್ನಾಗದೀಯಾ? ಹ್ಞೂ ಕಣಜ್ಜಿ, ಚೆನ್ನಾಗದೀನಿ. ಅಜ್ಜಿ, ನಾನ್ ನಿಮಗೆ ದೆವ್ವ ಗಿವ್ವ ದೆವ್ವ ಮಡ್ಕೊಂಡ್ಬಿಟ್ಟತಿ ಅಂತ ಏನೇನೋ ಅಂದ್ಬಿಟ್ಟೆ ಕಣಜ್ಜಿ, ಸಾರಿ ಕಣಜ್ಜಿ. ಇಲ್ಲಿ ಬಿಡಪ್ಪ, ನಾನೇನ್ ಅದಕ್ಕೇನ್ ಬೇಜಾರ್ ಮಾಡ್ಕೊಂಡಿಲ್ಲ. ಅಯ್ಯಯ್ಯೋ, ಈ ಅಜ್ಜಿ ಯಾಕೆ ಹಿಂಗ್ ಮಾತಾಡ್ತತಿ? ಅಜ್ಜಿ, ಅಜ್ಜಿ, ಈ ಅಜ್ಜಿ ಯಾಕ್ ಹಿಂಗ್ ಮಾತಾಡ್ತತೆ?
ಪಾಪಣ್ಣ, ಆ ಅಜ್ಜಿಗೆ ರಾಕಾರ್ ಬರಲ್ ಕಣ್ ಮಗನೇ. ರಾ ಅನ್ನೋ ಜಾಗದಾಗೆಲ್ಲ ಲಾ ಲಾ ಅಂತ ಹೇಳ್ತಾಳೆ. ಅದಕ್ಕೆಯ ಇರ್ಲಿ ಅನ್ನಕ್ಕೆ ಇಲ್ಲಿ ಅಂತ ಅಂದ್ಲು.
ಓ ಹೌದಾ? ಅಯ್ಯಯ್ಯೋ, ನಾನ್ ಅವಾಗ್ಲೇ ಈ ಅಜ್ಜಿ ಮಾತಾಡಿದ್ ನೋಡಿ ಅದಕ್ಕೆ ಎದ್ರುಕೊಂಡಿದ್ದು, ನಮ್ಮಜ್ಜಿ ಯಾಕೆ ಹಿಂಗ್ ಮಾತಾಡ್ತೈತಲ್ಲ ಅಂತ ಹೇಳಿ. ಸಾರಿ ಕಣಜ್ಜಿ, ನೀವ್ ಹಿಂಗೆ ಅಂತ ಗೊತ್ತಾಗ್ದಲಯ್ಯ ನಿಮಗೆ ಏನೇನೋ ಅಂದ್ಬಿಟ್ಟೆ.
ಇಲ್ಲಿ ಬಿಡಪ್ಪ. ಮತ್ತೆ ಪಾಪ, ಇಲ್ಲಿ ನೋಡು, ಇವನು ಆ ಸಣ್ಣಜ್ಜಿಯ ಮೊಮ್ಮಗ. ಇವನ ಹೆಸರು ಪ್ರವೀಣ ಅಂತ. ಇವನು ನಿನಗೆ ತಮ್ಮ ಬಕ್ಕು, ನಿನಗೆ ಚಿಕ್ಕಪ್ಪನ ಮಗ. Hello Manja, how are you?
ಏನು? ಏನಂದೆ ನೀನು?
How are you, how are you?
ಅಯ್ಯಯ್ಯೋ, ಇವನ್ ಏನ್ ಹಿಂಗ್ ಮಾತಾಡ್ತವನೆ? ಇವನ್ ಏನ್ ಹೇಳ್ತಾವನೆ?
ಏ ಪಾಪ, ಅದೇ ಕಣ್ಲ, ನೀವು ಚೆನ್ನಾಗಿದ್ದೀರಾ ಅನ್ನಕ್ಕೆ ಇಂಗ್ಲೀಷ್ನಾಗ ಏನೋ ಅಂತೀರಲ್ಲ, ಅದನ್ನ ಹೇಳ್ತದಾನ ಅವನು.
ಓ, how are you?
How are you, how are you?
ಇವನ್ ಯಾವನ್ ಇವನು? How are you ಅಂತ ಕೇಳಕ್ how are you, how are you ಅಂತಾನೆ.
ಲೇ ಪಾಪ, ಇವನ್ಗುವೆ ಅವ್ರ ಅಜ್ಜಿ ಹಾಗೆ ರಾಕಾರ್ ಬರಲ್ ಕಣ, ಲಾ ಎಲ್ಲೆಲ್ಲಿ ಬರ್ತತ ಅಲ್ಲಿ ಲಾ ಅಂತಾನೆ ಹೇಳ್ತಾನೆ. ಇವನು ಅವ್ರ ಅಜ್ಜಿ ಹಂಗೆಯ.
ಓ ಹೌದೇ? ಅಯ್ಯಯ್ಯೋ, ಇವನು ಅವ್ರ ಅಜ್ಜಿನ ತರನೇ ಮಾತಾಡ್ತಾನ.
ವಾ, ಅಜ್ಜಿ ಮೊಮ್ಮಗ ಒಂದೇ ಹಂಗಾರೆ. ಲೊಂಗು ಲಗಾಮ್ ಇಲ್ಲದ ಲೊಂಗುಗೆ ಮೊಮ್ಮಗನೂ ಲೊಂಗು ಅನ್ನಂಗೆ ಆಗ್ಬಿಟ್ಟ.
ಈಗ ಸಾಕ್ ಮಾಡ್ರಿ. ಅಜ್ಜಿ ಮೊಮ್ಮಗನ ಆಡ್ಕೊಂಡ್ ಸಾಕು ನೀವು. ನೀವೇನ್ ನೆಟ್ಟಗ್ ಮಾತಾಡಿರಿ ಅನ್ನಂಗೆ ಅವ್ರಿಬ್ಬರನ್ನ ಆಡ್ಕೊಳಕ್ ಹೋಗಿರಿ. ಸಾಕ್, ನಿಲ್ಸ್ರಿ ನಿಮ್ ಮಾತುಗಳ್ನ. ಪಾಪ, ಇವನು ಇನ್ನ 2 ದಿವಸ ಇಲ್ಲೇ ಇರ್ತಾನ ಕಣ್ಲಾ. ಇವನ್ ಜೊತೆಗೆ ಆಟ ಆಡು. ನೀನ್ ಎಲ್ಲ ಆಟ ಆಡಕ್ ಕರ್ಕೊಂಡು ಹೋಗ್ತೀಯಾ, ಅವನು ಜೊತೆ ಕರ್ಕೊಂಡು ಹೋಗು. ಇವನಿಗೆ ಊರು ಹೊಲ ಎಲ್ಲ ತೋರ್ಸು. ಅವನು ನೋಡ್ಲಿ, ಹಳ್ಳಿ ಪಾಪ ನೋಡಿಲ್ಲ ಅವನು, ಬರೀ ಸೀಟೆಗೆ ಇದ್ ಬಂದಾನೆ, ಗೊತ್ತಾತಾ?
ಹ್ಞೂ, ಸರಿ ಕಣಜ್ಜಿ ಬಿಡು, ನಾನ್ ನೋಡ್ಕೊಂತೀನಿ. ಇವನಿಗೆ ನಮ್ಮೂರ್ನೆಲ್ಲ ತೋರಿಸ್ತೀನಿ. ನಮ್ಮೂರಾಗ ಹೆಂಗ್ ಆಟ ಆಡ್ತೀವಲ್ಲ, ಆ ಆಟಗಳನ್ನೆಲ್ಲ ತೋರಿಸ್ತೀನಿ ಬಿಡು.
Thank you Manja.
Welcome ಕಣ.
ನಾನು ನೀನು ಫ್ರೆಂಡು.
ಅಯ್ಯೋ ನನ್ ಮಗನೇ, ಅದು ಫ್ರೆಂಡು ಅಲ್ಲ ಕಣಲೇ, ಫ್ರೆಂಡು.
ಹ್ಞೂ, ಅದೇ ಫ್ರೆಂಡು.
ಹ್ಞೂ, ಮುಗೀತ್ ಬಿಡು. ನಿನಗೆ ಈ ಜನ್ಮದಾಗೆ ಫ್ರೆಂಡ್ ಅಂತ ಹೇಳಕ್ ಬರಲ್ಲ. ನಾನ್ ಹೇಳ್ಕೊಟ್ಟೇನು ಪ್ರಯೋಜನ?
ಈಗ ಸಾಕು ಸಾಕು, ಎಲ್ಲರೂ ಬರ್ರಿ. ಸಿಹಿ ಮಾಡಿದೀನಿ, ಪಾಯಸ ಅನ್ನ ಸಾರು ಮಾಡಿದೀನಿ, ಎಲ್ಲರೂ ಉಂಡ್ ಬರ್ರಿ. ಹ್ಞೂ, ನಡ್ರಿ ನಡ್ರಿ, ಎಲ್ಲರೂ ನಡ್ರಿ, ಉಂಡ್ ನಡೀರಿ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಅಜ್ಜ ನನ್ನ ತಂಗಿ ರಂಗು ನೋಡಿ ನಾನು ಅಂತ ಅನ್ಕೊಂಡು ಹೆಂಗೆ ಎದ್ರುಕೊಂತು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.